ಸರ್, ಏನು ಇವಾಗ ಇತ್ತೀಚೆಗೆ ರಾಜ್ಯ ಸರ್ಕಾರ ಹಾಲು ಮತ್ತು ವಿದ್ಯುತ್ ದರನ ಎರಡನ್ನೂ ಏರಿಸ್ತಾ ಇದೆ. ಒಂದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜನಗಳ ಮೇಲೆ ಬೆಲೆ ಏರಿಕೆ ಒಂಥರ ಸಮರ ಸಾರೋ ರೀತಿಯಲ್ಲೇ ಕಾಣ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರಾ ಸರ್?
ನೋಡಿ, ಇವತ್ತು ಬೆಲೆ ಏರಿಕೆ ಅನ್ನೋದು ಕಾಂಗ್ರೆಸ್ನ ಒಂದು ಐದು ಏನು ಗ್ಯಾರಂಟಿ ಕೊಟ್ಟಿದ್ರು, ಇದೊಂದು. ಅದರ ಜೊತೆಯಲ್ಲೇ ಕಳೆದ ಎರಡು ವರ್ಷ ಆಯಿತು ಇನ್ನೇನು ಸರ್ಕಾರ ಅಸ್ತಿತ್ವಕ್ಕೆ ಬಂದು, ಎರಡು ವರ್ಷದಿಂದಲೂ ಸಹ ನಿರಂತರವಾಗಿ ಈ ಬೆಲೆ ಏರಿಕೆ ಅನ್ನೋದು ಅದೊಂದು ಆರನೇ ಗ್ಯಾರಂಟಿಯಾಗಿದೆ ಅಷ್ಟೇ. ಇವತ್ತು ಬೆಳಿಗ್ಗೆ ಎದ್ದು ನಾವು ಆರು ಗಂಟೆಗೆ ಕಾಫಿ, ಟೀ, ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುವಂಥ ಹಾಲು ದರ, ಹಾಲಿನ ದರದಿಂದ ಹಿಡಿದು ಸಂಜೆ ಆರು ಗಂಟೆ ಏಳು ಗಂಟೆ ಮೇಲೆ ಕೆಲ ಬಾರ್ಗಳು ಇದು ಏನು ಓಪನ್ ಆಗ್ತವೆ, ಅಲ್ಲಿ ಮಾರಾಟವಾಗುವಂಥ ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕಲೂ ಸಂಜೆ ಮಲಿಕ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಮಲಗೋ ತನಕಲೂ ಇವತ್ತು ಜನಸಾಮಾನ್ಯರು ಒಂದಲ್ಲ ಒಂದು ರೀತಿ ಬೆಲೆ ಏರಿಕೆಯಿಂದ ನಿರಂತರವಾಗಿ ತತ್ತರಿಸ್ತಾ ಇದ್ದಾರೆ. ಇದೊಂದು ಬಡವರನ್ನ ರಕ್ತ ಇರುವಂಥ ಒಂದು ನೀಚ ಕಾಂಗ್ರೆಸ್ ಸರ್ಕಾರ ಏನು ಒಂದು ಎರಡು ವರ್ಷದಿಂದ ಬಂದಿದೆ, ಎರಡು ವರ್ಷದಿಂದಲೂ ಸಹ ಇದು ನಿರಂತರವಾಗಿ ನಡೀತಾ ಇರೋದು. ಈ ನಿನ್ನೆ ಮಾಡಿರೋಂಥದ್ದು ಹಾಲಿನ ದರ ಹಾಗೂ ವಿದ್ಯುತ್ ದರ ಅದೆರಡೇ ಅಲ್ಲ, ಇವತ್ತು ಯಾವ ನೀವು ಪ್ರತಿ ಇಲಾಖೆ ಪ್ರತಿಯೊಂದು ಸಾಮಗ್ರಿ ವಸ್ತುಗಳು ಬೆಲೆ ಏರಿಕೆ ಇವತ್ತು ಜನಸಾಮಾನ್ಯರು ಏನು ದಿನನಿತ್ಯ ಬ ಬಳಕೆ ಮಾಡ್ತಾರೆ, ಅಕ್ಕಿ, ಹಾಲು, ತರಕಾರಿ, ಬೇಳೆಕಾಳುಗಳು, ಎಲ್ಲ ಒಂದು ಎಣ್ಣೆ, ಈ ರೀತಿ ದಿನನಿತ್ಯ ಇವತ್ತೇನು ಮನೆ ಗೃಹೋಪಯೋಗಿ ವಸ್ತುಗಳೇನಿದ್ದಾವೆ, ಆಹಾರ ಸಾ ಏನು ಈ ಆಹಾರಗಳು ಇದ್ದಾವೆ, ಆ ಒಂದು ಎಲ್ಲದರಲ್ಲೂ ಪ್ರತಿಯೊಂದು ರೇಟ್ನು ಏರಿಸಿದ್ದಾರೆ ಇವತ್ತು. ಇವತ್ತಿವರು ಈ ಬಡ್ಜೆಟ್ನಲ್ಲಿ ಇವರ ಒಂದು ಅಬಕಾರಿ ಗುರಿ ಎಷ್ಟು ಈ ಸರಿ ಅಂತಂದರೆ, ಅಬಕಾರಿ ಸುಂಕನ ಎಷ್ಟು ಕಲೆಕ್ಟ್ ಮಾಡಬೇಕು ಅಂತಂದರೆ ನಲವತ್ತು ಸಾವಿರ ಕೋಟಿ. ಇಡೀ ಬೆಂಗಳೂರಿನೆಲ್ಲನೂ ಲೈವ್ ಆಗಿಡಬೇಕು ಅಂತಾರೆ. ಯಾಕೆ ಕುಡುಕರು ಸಾಮ್ರಾಜ್ಯ ಮಾಡೋದಕ್ಕ? ಈಗ ಕೆಲವು ಕಡೆ ಕೆಲವು ರಾಜ್ಯಗಳಲ್ಲಿ ಇವತ್ತು ಏನೈತೆ ಅಂತಂದರೆ ಸೊಸೈಟಿನಲ್ಲಿ ಇವತ್ತು ಲಿಕ್ಕರ್ನ ಮಾಡುವಂಥ ವ್ಯವಸ್ಥೆ ಇದೆ. ಒಂದು ಗಂಟೆ ಆರ್ ಟೂ ಟೂ ಅವರ್ಸಲ್ಲಿ ಅವ್ರು ಬಂದು ಅವರು ಸೊಸೈಟಿ ರೀತಿಲಿ ತಗೊಂಡು ಎಲ್ಲೋ ಹೊಂಟೋಗ್ಬೇಕು. ನಮ್ಮಲ್ಲಿ ನೋಡಿದ್ರೆ ಇವತ್ತು ಇವತ್ತು ಯಾವುದೋ ಸಿ ಎಲ್ ಸೆವೆನ್ ಅಂತೆ ಪ್ರತಿಯೊಂದು ಪೆಟ್ಟಿಗೆ ಅಂಗಡೀಲಿ ಇವತ್ತು ಇಡೀ ಒಂದು ಈ ರಾಜ್ಯನೇ ಒಂದು ಕುಡುಕರ ಸಾಮ್ರಾಜ್ಯವನ್ನು ಮಾಡ್ತಾ ಇರುವಂಥ ಮಾಡಿರುವಂಥ ಅದೇನಾದರೂ ಖ್ಯಾತಿ ಕುಖ್ಯಾತಿ ಅಂತೇನಾದ್ರು ಇದ್ದರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲಬೇಕು. ಹಾಗೆ ಇವತ್ತು ಇವತ್ತೇನು ಇವರು ಗ್ಯಾರಂಟಿ ಯೋಜನೆಗಳು, ಗ್ಯಾರಂಟಿ ಯೋಜನೆ ಅಂದ್ಬಿಟ್ಟದ್ದೇ ಅನೌನ್ಸ್ ಮಾಡಿದ್ದಾರೆ. ಆ ಒಂದು ಗ್ಯಾರಂಟಿ ಯೋಜನೆಗಳಿಂದ ಇವತ್ತು ಯಾರು K S R T C ಬಸ್ನಲ್ಲಿ ಇವತ್ತು ಶಾಲಾ ಮಕ್ಕಳು, ವೃದ್ಧರು, ವಯಸ್ಸು ಇದು ಅನಾರೋಗ್ಯ ಪೀಡಿತರು ಯಾರು ಅವರು ನಿರಾಸಾಯಸವಾಗಿ ಆ ಬಸ್ನಲ್ಲಿ ಪ್ರಯಾಣ ಮಾಡುವಂಥ ಸ್ಥಿತಿನೇ ಇಲ್ಲ ಇವತ್ತು. ನೀವು ಯಾವ ಬಸ್ ನೋಡಿದ್ರೂ ತುಂಬ ತುಳುಕ್ತಾ ಇದೆ, ಓವರ್ಲೋಡ್ ಆಗ್ತಾ ಇದೆ. ಆ ಒಂದು ಓವರ್ಲೋಡು ಆಗಿ ಕಾರಣದಿಂದ ಇವತ್ತು bus K S R T C ಬಸ್ಗಳು ಎಲ್ಲಂದ್ರಲ್ಲಿ ನಿಂತ್ಕೊಂಡಿದ್ದೆ. ಇವತ್ತು ಸಾರ್ವಜನಿಕರು ಆ ಒಂದು K S R T C ನರಕ ಯಾತನೆ ಆಗೈತೆ ಇವತ್ತು. ಇವಾಗ ಪಿ ಯು ಸಿ ಆಯಿತು, ಎಸ್ ಎಲ್ ಸಿ ಇದು ಎಕ್ಸಾಮ್ ನಡೀತಾ ಇದೆ ಮಕ್ಕಳಿಗೆ. ಆ ಮಕ್ಕಳು ಯಾವ ರೀತಿಲಿ ಹೋಗ್ಬೇಕು ಅಂತ ಇವತ್ತು ಅವ್ರು ಯಾರನ್ನೂ ಬಸ್ಸನ್ನೇ ಅವಲಂಬಿಸ್ದೆ ಪಾಪ ಆ ಯಾವುದೋ ಒಂದು ಗೂಡ್ಸ್ ಗಾಡಿ, ಅವ್ರ ಮನೆಯವರು ಬೈಕಲ್ಲೋ ಇನ್ನೊಂದರಲ್ಲೋ ಅವ್ರನ್ನ ಇದಕ್ಕೆ ಶಾ ಇದು ಪರೀಕ್ಷಾ ಕೊಠಡಿಗೆ ತಂದುಬಿಡುವಂಥ ವ್ಯವಸ್ಥೆ ಇವತ್ತು ಏನಾದರೂ ನಿರ್ಮಾಣ ಆಗೈತೆ ಅಂತ ಅಂದರೆ ಅದಕ್ಕೆ ಇವ್ರು ಕೊಟ್ಟಂಥ ಹಣ ಅವೈಜ್ಞಾನಿಕವಾದಂಥ ಏನು ಗ್ಯಾರಂಟಿ ಐತೆ, ಈ ಒಂದು ಗ್ಯಾರಂಟಿಯಿಂದ ಇವತ್ತು ಈ ಶಾಲಾ ಮಕ್ಕಳು ಹಾಗೂ ಇನ್ನಿತರ ಪ್ರಯಾಣಿಕರು ಇವತ್ತು ನರಕಯಾತನೆಯನ್ನು ಅನುಭವಿಸುವಂಥ ಸ್ಥಿತಿ ಬಂದಿದೆ ಇವತ್ತು. ಹಾಗೂ ಈ ಬೆಲೆ ಏರಿಕೆ ಅನ್ನೋದು ಇವತ್ತೇನು ಈ K S R T C ಏನಿದೆ, ಕೆ ಇ ಬಿ ಏನಿದೆ, ಇವೆಲ್ಲ ಒಂದು ಸೇವಾ ವಲಯ. ಇವು ಸೇವೆ ಮಾಡೋದಕ್ಕಿರೋದು, ಲಾಭ ಮಾಡೋದಕ್ಕಲ್ಲ. ಇವತ್ತು ನಿನ್ನೆ ಸನ್ಮಾನ್ಯ ಮಂತ್ರಿಗಳಾದ ರಾಜಣ್ಣವರು ಹೇಳಿದ್ದಾರೆ, ನಾವೇನು ನೋಟ್ ಪ್ರಿಂಟು ಮಿಷನ್ನು ಇಟ್ಕೊಂಡಿದ್ದೀವ ರೈತರುಗಳಿಗೆ ಸಹಾಯಧನ ಕೊಡೋದಕ್ಕೆ ಅಂತ ಅಂದ್ಬಿಟ್ಟೆ. ನೀವು ನೋಟ್ ಪ್ರಿಂಟ್ ಇಟ್ಕೊಳ್ಳೋದಲ್ಲ ಸ್ವಾಮಿ, ನೀವು ರೈತರಿಗೆ ನೀವು ಕಡಿಮೆ ದರದಲ್ಲಿ ನೀವು ಫೀಡ್ಸೋ ಇನ್ನೊಂದೋ ಕೊಟ್ಟರೆ ಅಲ್ಲಿ ಹೆಚ್ಚಾಗಂತ ಇದನ್ನು ನೀವು ಒಂದು ಕಡೆ ಫೀಡ್ಸು ಇದನ್ನು ಜಾಸ್ತಿ ಮಾಡ್ತೀರಿ, ಇನ್ನೊಂದು ಕಡೆ ಹಾಲಿನ ದರ ಜಾಸ್ತಿ ಮಾಡ್ತೀರಿ. ಇದರಿಂದ ಇವತ್ತೇನು ಜನಸಾಮಾನ್ಯ ಒಂದು ಕಾಫಿ ಕುಡಿಬೇಕು ಅಂತಂದರೆ ಇಪ್ಪತ್ತೈದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಸಾಮಾನ್ಯ ಹೋಟೆಲ್ಗಳಲ್ಲೇ ಇವತ್ತು ಒಂದು ಈ ಸ್ಥಿತಿಗೆ ತಂದಿಕ್ಕಿದ್ದೀರಿ. ಇವತ್ತು ಎರಡು ವರ್ಷ ಎರಡು ವರ್ಷ ಆಯಿತು ಅಭಿವೃದ್ಧಿ ಗ್ಯಾರಂಟಿ ಜೊತೆಗೆ ನಾವು ಅಭಿವೃದ್ಧಿನೇ ಮಾಡ್ತಾಯಿದ್ದೀವಿ ಅಂತೀರಿ. ಎಲ್ಲಿ ಅಭಿವೃದ್ಧಿ ಮಾಡ್ತಾಯಿದ್ದೀರಿ? ಎಲ್ಲಾದರೂ ಯಾವುದಾದ್ರು ಒಂದು ಗುಂಡಿ ಗುಂಡಿ ಮುಚ್ಚಿರುವಂಥ ನಿದರ್ಶನ ಏನಾದರೂ ಈ ಎರಡು ವರ್ಷದಲ್ಲಿ ಏನಾದ್ರು ಇದೆಯಾ? ಮುಂದಿನ ದಿನಗಳಲ್ಲೂ ಆ ಒಂದು ಈಗ ಮತ್ತೆ ಈಗ ಐವತ್ತೆಂಟು ಸಾವಿರ ಬಡ್ಜೆಟ್ನಲ್ಲಿ ನೀವು ಗ್ಯಾರಂಟಿಗೆ ಅಲೋಕೇಶನ್ ಮಾಡಿದ್ದೀರಾ. ಮತ್ತೆಲ್ಲಿ ನಿಮಗೆ ಅಭಿವೃದ್ಧಿ ಕಾರ್ಯಗಳನ್ನು ಎಲ್ಲಿ ಗುಂಡಿ ಗುಂಡಿ ಮುಚ್ಚೋದಕ್ಕೆ ಆಗಲ್ಲ ನೀವು. ಈ ರೀತಿ ನೀವು ಸಾಲ ತಂದು ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನುವಂಥ ಈ ಒಂದು ಪರಿಸ್ಥಿತಿನ ನೀವು ಸರ್ಕಾರದವ್ರು ಯಾತಕ್ಕೆ ಮಾಡಬೇಕು? ಆಮೇಲೆ ನೀವು ಮಾಡೋಂಥ ಸಾಲ ಅದೇನೋ ನಿಮ್ಮ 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 ಮನೆಯಿಂದ ಏನಾದರೂ ತಂದು ಅದನ್ನು ಹಂಚ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ? ಸಾಲ ತಗೊಳ್ಳೋದು ಈ ರೀತಿ ಒಂದು ಮೂಗುಗೆ ತುಪ್ಪ ಸುರಿಯೋದು, ದಿನನಿತ್ಯ ಬೆಳಗ್ಗೆಯಿಂದ ಸಂಜೆ ತನಕ ಏನು ಉಪಯೋಗಿಸ್ತಾರೆ ಅದಕ್ಕೆಲ್ಲ ಬ ಬರೆ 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 ರೇಟ್ ಜಾಸ್ತಿ ಮಾಡೋದು. ಎಲ್ಲಿ ಸಾಮಾನ್ಯ ಜನ ಎಲ್ಲಿ ಬದುಕಕ್ಕೆ ಸಾಧ್ಯ ಆಯ್ತದೆ? ಇಂಥ ಅತ್ಯಂತ ಕೆಟ್ಟ ಒಂದು ದಿನನಿತ್ಯ ಒಂದು ರೇ ದರನ ಜಾಸ್ತಿ ಮಾಡಿದಂಥ ಸರ್ಕಾರನ ಇತಿಹಾಸದಲ್ಲಿ ನಾವು ಯಾವತ್ತೂ ನೋಡಿಲ್ಲ. ನಾನೊಬ್ಬ ಪುರಸಭೆಯ ಸದಸ್ಯನಾಗಿ ಹೇಳ್ತಾ ಇದ್ದೀನಿ, ಐದು ರೂಪಾಯಿ ಇತ್ತು ಒಂದು ಡೆತ್ ಕ ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟು, ಇವತ್ತು ಐವತ್ತು ರೂಪಾಯಿ ಆಗಿದೆ. ಅದೆಲ್ಲ ಅದು ಸೇವೆ, ಅದು ಸರ್ವಿಸ್, ಅದು ಅದು ನಿಮಗೆ ಜೀವನದಲ್ಲಿ ಅದು ಅತ್ಯಮೂಲ್ಯವಾದಂಥ ದಾಖಲೆ. ಅದು ನೀವು ಬರ್ತ್ ಸರ್ಟಿಫಿಕೇಟ್ ಆಗಿರಬೇಕು, ಡೆತ್ ಸರ್ಟಿಫಿಕೇಟ್ ಆಗಿರ್ಬೋದು. ಅಂಥದ್ದನ್ನು ಐದು ರೂಪಾಯಿ ಇದ್ದದನ್ನು ಹತ್ತು ಪಟ್ಟು ಐವತ್ತು ರೂಪಾಯಿಗೆ ಜಾಸ್ತಿ ಮಾಡಿದ್ದೀರ. ಇಪ್ಪತ್ತು ರೂಪಾಯಿ ಇದ್ದದ್ದು ಚಾಪಾಕಾಗದ ಇವತ್ತು ನೂರು ರೂಪಾಯಿ ಆಗಿದೆ. ಹತ್ತು ರೂಪಾಯಿ ಇದ್ದದಂಥ ಆರ್ ಟಿ ಸಿ ಇಪ್ಪತ್ತೈದು ರೂಪಾಯಿ ಆಗಿದೆ. ಯಾವುದಾದ್ರೂ ನೀವು ಬಂದ ಮೇಲೆ ರೈತರಿಗೋ ಜನಸಾಮಾನ್ಯರಿಗೋ ಅಥವಾ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡೋಂಥದ್ದಕ್ಕೆ ಅವ್ರಿಗೆ ಏನಾದರೂ ಕೈಗಾರಿಕೆ ಕೈಗಾರಿಕೋದ್ಯಮಿಗಳಿಗೆ ಒಳ್ಳೆ ರೀತಿಯಲ್ಲಿ ನೀವೇನಾದರೂ ಮೂಲಭೂತ ಸೌಕರ್ಯ ಏನಾದರೂ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಒಂದೇ ಒಂದು ಕೆಲಸ ನಿಮ್ಮ ಸರ್ಕಾರದಲ್ಲಿ ಏನಾದರೂ ಆಗಿದೆ, ಒಳ್ಳೆ ಕೆಲಸ ಆಗಿದೆಯಾ? ಆಗಿಲ್ಲ. ಇವತ್ತು ನಿಮ್ಮ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡೋದಕ್ಕೆ ಗ್ಯಾರಂಟಿ ಯೋಜನಾ ಸಮಿತಿ ಅಂತ ಅಂದ್ಬಿಟ್ಟು ಒಂದು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ರಾಜ್ಯ ಮಟ್ಟದಲ್ಲಿ ಮಾಡ್ಕೊಂಡು ಅದನ್ನು ಸರ್ಕಾರ ಜನಗಳ ತೆರಿಗೆ ಹಣನ ನೀವು ಅವ್ರಿಗೊಂದು ಗಂಜಿ ಕೇಂದ್ರ, ನಿಮಗೇನೋ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಅಕಾಮಿಡೇಷನ್ ಮಾಡಿದ್ದೀರಾ. ಯಾತಕ್ಕೆ ಬೇಕು? ಈಗ ಇವರು ಮೋದಿ ಅವರು ಕೇಂದ್ರ ಸರ್ಕಾರದಿಂದ ನಾಲ್ಕು ತಿಂಗಳಿಗೆ ಒಂದು ಸರಿ ಕಿಸಾನ್ ಸಮ್ಮಾನ್ ಹಾಕ್ತಾರೆ. ಅದು ಕಿಸಾನ್ ಸಮ್ಮಾನ್ ಬಂದಿದೆಯೋ ಇಲ್ವೋ ಅಂದ್ಬಿಟ್ಟು ನೋಡೋದಕ್ಕೆ ಅದಕ್ಕೊಬ್ಬರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಂದ್ಬಿಟ್ಟು ಅವ್ರಿಗೊಬ್ಬೊಂದು ಆಫೀಸ್ ಕೊಟ್ಟು ಅವ್ರಿಗೆ ಸಂಬಳ ಕೊಟ್ಟು ಮಾಡ್ತಾ ಇದ್ದಾರಾ? ನಿಮ್ಗಿಂತ ಮೊದಲೇ ಮಾಡಿದಂಥ ಯೋಜನೆಗಳವೆಲ್ಲ ಅವೆಲ್ಲ ಆಟೋಮೆಟಿಕ್ ಅವು. ಯಾವುದು ನೀವು ಡೈರೆಕ್ಟು ಅವರ ಬ್ಯಾಂಕ್ ಅಕೌಂಟ್ಗೆ ಹಾಕವು, ಅವನ್ನೆಲ್ಲ ಯಾಕೆ ಅನುಷ್ಠಾನ ಯಾಕೆ ಮಾಡ್ತಿದ್ದೀರಾ? ಅನುಷ್ಠಾನ ಸಮಿತಿ ಅಂತಂದ್ರೆ ಯಾಕೆ ಯಾಕೆ ಅಧಿಕಾರಿಗಳೆಲ್ಲ ಏನು ಮಾಡ್ತಾರೆ? ತಾಲೂಕಲ್ಲಿ ಎಷ್ಟು ಒಂದು ಆಫೀಸ್ಗಳಿವೆ, ತಾಲೂಕು ಮಟ್ಟದ ಅಧಿಕಾರಿಗಳು ಎಷ್ಟಿದ್ದಾರೆ, ಎಂಪ್ಲಾಯೀಸ್ಗಳು ಎಷ್ಟಿದ್ದಾರೆ, ಅದು ಅಂಥವ್ರಿಗೆ ನೀವು ನೀವು ಮಾನ್ಯತೆ ಕೊಟ್ಟು ಅವರು ಇದು ಮಾಡಿದೆ ನೀವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀವು ಅವ್ರ ಅನುಷ್ಠಾನ ಸಮಿತಿ ಅಂತ ಅಂದ್ಬಿಟ್ಟಿದ್ದೆ ಅವ್ರಿಗೆ ಅವರ ಅನುಕೂಲಕ್ಕೋಸ್ಕರ ಸಂಬಳ ಕೊಟ್ಕೊಂಡು ನೀವು ಅವ್ರಿಗೊಂದು ಆಫೀಸ್ ಕೊಟ್ಕೊಂಡು ಅವ್ರಿಗೊಂದು ವೆಹಿಕಲ್ ಕೊಟ್ಕೊಂಡು ಮಾಡೋಂಥದ್ದು ಅದ ಇದು ಇಂಥ ಒಂದು ಅರಾಜಕತೆ ಅಂತ ರಾಜ್ಯ ಸರ್ಕಾರ ಯಾವತ್ತೂ ಇತಿಹಾಸದಲ್ಲಿ ಬಂದಿರಲಿಲ್ಲ, ಇನ್ನು ಮುಂದಕ್ಕೂ ಬರೋಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ.